ನಮಸ್ಕಾರ ವೀಕ್ಷಕರೇ, ನೋಡ್ಬೋದು ನೀವಿಲ್ಲಿ ಇವತ್ತು ಐಶ್ವರ್ಯ ದೀಪ ಹಚ್ಚೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಯೂಟ್ಯೂಬಲ್ಲಿ ಕೂಡ ಹಾಕಿದ್ದಾರೆ, ನಾನು ಅದನ್ನು ನೋಡಿನೇ ಮಾಡಿದ್ದು. ರಿಸಲ್ಟ್ ಕೂಡ ತುಂಬಾ ಚೆನ್ನಾಗಿದೆ, ನಿಮಗೂ ಇಷ್ಟ ಆಗುತ್ತೆ ನೋಡಿ, ನಿಮಗೂ ಒಳ್ಳೆಯದಾಗುತ್ತೆ ಅಂತ ಮಾಡಿದ್ದೀನಿ. ಹಾಗೆ ನಾನಿಲ್ಲಿ ದೊಡ್ಡ ದೀಪ ಮತ್ತು ಚಿಕ್ಕ ದೀಪಗಳನ್ನು ಕೂಡ ತಗೊಂಡಿದ್ದೀನಿ. 2 ಚಿಕ್ಕ ದೀಪ ತಗೊಳ್ಳಿ, ಒಂದು ದೊಡ್ಡ ದೀಪ ತಗೊಳ್ಳಿ. ಹಾಗೆ ನಾನಿಲ್ಲಿ ಪ್ರತಿ ಶುಕ್ರವಾರ ಕೂಡ ಚಿಕ್ಕ ದೀಪಗಳನ್ನು ನನ್ನ ಮನೆಯ ಹೊಸ್ಲು ಮುಂದೆ ಏನಿರುತ್ತಲ್ಲ ಬಾಗಿಲು ಮುಂದೆ ಇಟ್ಟಿರ್ತೀನಿ. ಪಾರ್ಲರ್ಗೆ ಇಲ್ಲ ಬಾಗ್ಲ ಹತ್ರ ಇಟ್ಟೇ ಇಡ್ತೀನಿ ನಾನು ಶುಕ್ರವಾರ ಬಂದು. ನೀವು ಅದೇ ರೀತಿ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಆಮೇಲೆ ಈ ಉಪ್ಪಿನ ದೀಪ ಪೂಜೆ ಮಾಡೋದು ಹೇಗೆ ಅಂತ ಹೇಳ್ತೀನಿ ಕೇಳಿ. ಈ ದೊಡ್ಡ ದೀಪವನ್ನು ತಗೊಳ್ಳಿ ನೀವು, ಅದಕ್ಕೆ ಈ ಥರ ಎಲ್ಲ ಅರಶಿನ ಎಲ್ಲ ಹಚ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಕುಂಕುಮ ಇಟ್ಕೊಳ್ಳಿ. ನೋಡಿ, ನಾನು ಈ ಥರ ಇಟ್ಕೊಂಡಿದ್ದೀನಲ್ವ, ಈ ಥರ ಕುಂಕುಮ ಇಟ್ಕೊಳ್ಳಿ. ಕುಂಕುಮ ಇಟ್ಕೊಂಡು 3 ಇಡಿ ಅಥವಾ 5 ಇಡಿ ಉಪ್ಪನ್ನು ಆ ದೀಪದಲ್ಲಿ ಹಾಕ್ಕೊಳ್ಳಿ. ಅಂದರೆ ನೀವು ಉಪ್ಪನ್ನು ಮನೇಲಿದ್ದಿರೋದು ಬಳಸಬೇಡಿ, ದಯವಿಟ್ಟು ಹೊರ್ಗಡೆಯಿಂದ ತಗೊಂಡು ಬನ್ನಿ, ಅಂಗಡಿಯಿಂದ. ಅವತ್ತೇ ತೊಗೊಂಡು ಬಂದು ಪೂಜೆ ಮಾಡಿದ್ರು ಶುಕ್ರವಾರ ಪೂಜೆ ಉಪ್ಪು ತೊಗೊಂಡು ಬಂದರೆ ತುಂಬಾ ಒಳ್ಳೆಯದು. ಹಾಗೆ ನೀವಿಲ್ಲಿ ಇದನ್ನು ಬೆಳಿಗ್ಗೆ ಮಾಡ್ಕೊಳ್ಳಿ, 5 ಗಂಟೆ ಒಳಗೆ ಈ ಪೂಜೆ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು. ಇನ್ ಕೇಸ್ ನಿಮ್ಗೆ ಆಗಿಲ್ಲ ಅಂದರೆ ಸಂಜೆ ಗೋಧೂಳಿ ಟೈಮಲ್ಲೂ ಕೂಡ ಮಾಡ್ಕೋಬೋದು ನೋಡಿ ನೀವು. ತುಂಬಾ ಚೆನ್ನಾಗಿದೆ ರಿಸಲ್ಟ್ ಮಾತ್ರ. ಹಾಗೆ ಇಲ್ಲಿ 5 ಇಡಿ ಉಪ್ಪನ್ನು ಹಾಕ್ಕೊಂಡಿದ್ದೀನಿ ನಾನು. ಅದಕ್ಕೆ 2 ಚಿಕ್ಕ ದೀಪಗಳನ್ನು ಇಡ್ತಾಯಿದ್ದೀನಿ. ಆ ಚಿಕ್ಕ ದೀಪಗಳನ್ನಿಟ್ಟು ನೀವು ದೇವ್ರ ಜಗಲ ಮೇಲೆ ಇಟ್ಕೊಂಡು ಪೂಜೆ ಮಾಡಬೇಕಾಗತ್ತೆ. ಇನ್ನೊಂದೇನು ಅಂದರೆ, ಪೀರಿಯಡ್ಸ್ ಆದ ಟೈಮಲ್ಲಿ ಮಾತ್ರ ನೀವು ಈ ಪೂಜೆ ಮಾಡಬೇಡಿ. ನೀವು ಸಂಕಲ್ಪ ಮಾಡ್ಕೊಳ್ಳಿ, 3 ವಾರ, 5 ವಾರ, 9 ವಾರ ಅಂಥೇಳಿ. ನಿಮ್ಮ ಅನುಕೂಲ, ನಿಮ್ಗೆ ಎಷ್ಟು ವಾರ ಮಾಡಬೇಕನ್ಸುತ್ತೋ ಅಷ್ಟು ವಾರ ಮಾಡ್ಕೊಳ್ಳಿ. ಈ 3 ವಾರದಲ್ಲಿ ಆ ಗ್ಯಾಪಲ್ಲಿ ಏನಾದರೂ ಪೀರಿಯಡ್ಸ್ ಬಂತು ಅಂದರೆ ಅಲ್ಲಿಗೆ ಆ ವಾರ ಸ್ಕಿಪ್ ಮಾಡಿ, ಮಾಡಬೇಡಿ. ನೆಕ್ಸ್ಟ್ ವೀಕ್ ಕಂಟಿನ್ಯೂ ಮಾಡಿ ಬೇಕಾದರೆ, ಏನೂ ತೊಂದರೆ ಇಲ್ಲ. ಹಾಗೆ ನೋಡಿ, ನಾನಿಲ್ಲಿ ದೀಪ ಎಲ್ಲ ಇಟ್ಕೊಂಡಿದ್ದೀನಿ ದೇವ್ರ ಜಗಲ ಮೇಲೆ ಕೂಡ. ಇನ್ನೊಂದು, ನೀವು ಕಡ್ಡಿಪಟ್ಟಣದಿಂದ ಡೈರೆಕ್ಟಾಗಿ ದೀಪ ಹಚ್ಚಬೇಡಿ, ಇಲ್ಲಿ ಊದ್ಗಡ್ಡಿಯಿಂದ ಹಚ್ಚಿ. ಸೊ ನಾನು ಹಿಂಗೆ ಮಾಡ್ಕೊತಾ ಇದ್ದೀನಿ. ದೇವ್ರ ದೀಪ ಹಚ್ಚಬೇಕಾದ್ರೂ ಕೂಡ ನೀವು ಊದ್ಗಡ್ಡಿಯಿಂದನೇ ಹಚ್ಚಿ. ಕೇಳ್ಬೋದು ಕೆಲವೊಬ್ಬರೆಲ್ಲ, ಉಪ್ಪಿನ ದೀಪ ಹಚ್ಚಿದ ಮೇಲೆ 2 ದೀಪಗಳನ್ನು ದೇವ್ರ ಹತ್ರ ದೀಪನ ಹಚ್ಚಬಾರ್ದಾ ಅಂತೇಳಿ. ಪರವಾಗಿಲ್ಲ, ನೀವು ಹಚ್ಕೊಳ್ಳಿ ಅದನ್ನು, ಅದು ಸಪ್ರೇಟ್ ಇರಲಿ, ಈ ಉಪ್ಪಿನ ದೀಪನೇ ಸಪ್ರೇಟ್ ಇಡಿ ನೀವು. ಅದೇ ಬೇರೆ ಇದೇ ಬೇರೆ ಅಲ್ವಾ. ಇದು ಸಪ್ರೇಟಾಗಿ ನಾವು ಸಂಕಲ್ಪ ಮಾಡ್ಕೋತಾ ಇರೋದು. ದೇವ್ರಿಗೆ ದೀಪ ಹಚ್ಚೋ ಥರ ದೀಪ ಹಚ್ಚಲೇಬೇಕು ನೀವು, ಅದನ್ನು ಮಾತ್ರ ಬಿಡಬೇಡಿ. ಹಾಗೆ ನಾನಿಲ್ಲಿ ಹೂವನ್ನು ಇಟ್ಕೊತಾ ಇದ್ದೀನಿ, ಹಳದಿ ಕಲರ್ ಹೂವನ್ನು. ನೀವು ಬೇಕಾದರೆ ಕೆಂಪು ಬಣ್ಣದ ಹೂವು ಕೂಡ ಇಟ್ಕೋಬೋದು. ನಮ್ಮ ಹತ್ರ ಇಲ್ಲಿ ಹಳದಿ ಕಲರ್ ಮಾತ್ರ ಇದ್ದಿದ್ದು, ಕೆಂಪುದು ಖಾಲಿಯಾಗಿತ್ತು. ಸೊ ಹಂಗಾಗಿ ಕೆಂಪು ಬಣ್ಣದ ಇಡಲಿಲ್ಲ ನಾನು.
ಆಮೇಲೆ ಇಲ್ಲಿ ನೋಡ್ಬೋದು, ಪಕ್ಕಕ್ಕೆ ಗ್ಲಾಸಿನ ಬೌಲ್ ಕೂಡ ಇಟ್ಟಿದ್ದೀನಿ ನಾನು. ಪ್ರತಿ ಶುಕ್ರವಾರ ಇದೇ ಥರ ಮಾಡ್ಕೊತೀನಿ ನಾನು. ರಿಸಲ್ಟ್ ಇದು ಕೂಡ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಬೇಕಾದ್ರೆ ಅದನ್ನು ಬೇಕಾದ್ರೆ ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ, ನಿಮಗೆ ಅನುಕೂಲ ಆಗುತ್ತೆ, ಇದರಲ್ಲಿ ಬೇಡ ಅಂತ. ಆಮೇಲೆ ನೀವು ಏನು ಪೂಜೆ ಮಾಡ್ತಾಯಿದ್ದೀರಲ್ವ, ಉಪ್ಪಿನ ದೀಪದ ಪೂಜೆ, ಅದನ್ನು ಎಲ್ಲ ಪೂಜೆ ಮಾಡಿಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ ನೀವು, ನಮಗೆ ಈ ಥರ ಕಷ್ಟ ಇದೆ, ಈ ಥರ ಪ್ರಾಬ್ಲಮ್ಸ್ ಎಲ್ಲ ಇದೆ ಅಂತೇಳಿ ಅಮ್ಮನ ಹತ್ರ ಕೋರಿಕೆ ಸಲ್ಲಿಸಿ ಮೊದಲು. ಖಂಡಿತ ನೆರವೇರಿಸ್ತಾಳೆ, ಇನ್ನೊಂದು ಡೌಟೇ ಇಲ್ಲ ಇದರಲ್ಲಿ. ಯಾಕಂದರೆ ನನಗೆ ತುಂಬ ಅನುಭವ ಆಗಿದೆ ಅದ್ರ ಬಗ್ಗೆ. ಹಾಗಾಗಿ ನಿಮಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆಯಿಂದ ನಿಮ್ಗೆ ಹೇಳ್ತಾ ಇದ್ದೀನಿ. ಒಂದೇನು ಅಂದರೆ ನೇಮ ನೀತಿಯಿಂದ ಮಾಡಿ, ದಯವಿಟ್ಟು ಕಾಟಾಚಾರಕ್ಕೆ ಮಾತ್ರ ಮಾಡಬೇಡಿ. ಏನೋ ಹೇಳಿದರೆ ಮಾಡೋಣ ಅಂತ ದಯವಿಟ್ಟು ಮಾಡಬೇಡಿ ಫ್ರೆಂಡ್ಸ್. ನೀವು ನೇಮ ನೀತಿಯಿಂದ ಶುದ್ಧ ಮನಸ್ಸು ಶುದ್ಧವಾಗಿಟ್ಕೊಂಡು ಮಾಡಿದ್ದ ನಿಜವಾಗ್ಲೂ ರಿಸಲ್ಟ್ ಸಿಗುತ್ತೆ ನಿಮಗೆ. ನನ್ನ ಅನುಭವ ಇದು. ಸೊ ಹಂಗಾಗಿ ಹೇಳ್ತಾ ಇದ್ದೀನಿ. ಹಾಗೆ ನೀವು ಇಲ್ಲಿ ಎಲ್ಲ ಊದ್ಗಡ್ಡೆ ಎಲ್ಲ ಬೆಳಗ್ಬಿಟ್ಟು ಮಂಗಳಾರತಿ ಮಾಡಿ, ಇನ್ನೊಂದು ಪ್ರಸಾದ ಅಂತ ಏನಾದರೂ ಬಂದರೆ ನಿಮಗಾಗಿ ಇಷ್ಟ ಇದ್ದರೆ ಏನಾದರೂ ನೈವೇದ್ಯ ಅಂತ ಮಾಡಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಅದು ನಾನು ಮಾಡಲ್ಲ. ಹಣ್ಣು ಹಂಪಲ ಏನಾದರೂ ಇಟ್ಟರೆ ಇಟ್ಕೊಳ್ಳಿ, ನಿಮ್ಮ ಇಷ್ಟ ಅಥವಾ ನಿಮ್ಮ ಅನುಕೂಲ ಅಷ್ಟೇ, ಮಾಡಲೇಬೇಕು ಅಂತ ಏನಿಲ್ಲ ಇಲ್ಲಿ. ಸೊ ಹಂಗಾಗಿ ನಾನು ಇಲ್ಲಿ ಹಣ್ಣು ಅಂತ ಏನೂ ಇಟ್ಟಿಲ್ಲ ನೋಡಿ. ಹಾಗೆ ಮಂಗಳಾರತಿ ಎಲ್ಲ ಮಾಡಿ ನನ್ನ ಕೋರಿಕೆ ಎಲ್ಲ ಅಮ್ಮನ ಮುಂದೆ ಇಟ್ಟು ನನ್ನ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡು ಅಂತ ನಾನು ಹೇಳ್ಕೊಂಡಿದ್ದೀನಿ. ನೆಕ್ಸ್ಟ್ ಅಮ್ಮ ನೆರವೇರಿಸ್ತಾಳೆ ಅನ್ನೋ ನಂಬಿಕೆ ನನಗಿದೆ. ಆಮೇಲೆ ನಾನಿಲ್ಲಿ 4 ಉಪ್ಪಿನ ದೀಪಗಳೇನು ಇಟ್ಕೊಂಡಿದ್ದೀನಲ್ವ, ನಾನು ಬಾಗ್ಲ ಹತ್ರ 2 ಇಡ್ತೀನಿ, ನನ್ನ ಪಾರ್ಲರ್ ಹತ್ರ 2 ಇಡ್ತೀನಿ. ಇದು ನಾನು ಪ್ರತಿ ಶುಕ್ರವಾರನೂ ಮಾಡ್ಕೋತೀನಿ. ಏನಾದರೂ ಕೆಟ್ಟ ಕಣ್ಣು ದೃಷ್ಟಿ ಏನಾದರೂ ಬಿದ್ದಿದ್ರೆ ಅಥವಾ ಮನೇಲಿ ನೆಗೆಟಿವ್ ಎನರ್ಜಿ ಏನಾದರೂ ಇದ್ದರೆ ಅಂತ ಎಲ್ಲ ದೂರ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಸೊ ನಾನು ಇದನ್ನು ತುಂಬ ದಿನಗಳಿಂದಲೇ ಮಾಡ್ಕೊತ ಬಂದಿದ್ದೀನಿ. ನೋಡ್ಬೋದು, 4 ಹಚ್ಚಿದ್ದೀನಿ, 2 ಹೊಸ್ಲ ಹತ್ರ 2 ಅಲ್ಲಿ ಇಡ್ತೀನಿ ಅಷ್ಟೇ. ನೋಡಿದ್ರಲ್ಲ, ಐಶ್ವರ್ಯ ದೀಪದ ಬಗ್ಗೆ ನಿಮಗೆ ಮಾಹಿತಿ ಸಿಕ್ಕಿದೆ ಅನ್ಕೋತೀನಿ. ಹಾಗೆ ಏನಾದರೂ ನಿಮ್ಗೆ ಇನ್ನೂ ಡೌಟ್ ಇದ್ದರೆ ಕೆಳಗಡೆ ಕಮೆಂಟ್ ಹಾಕಿ, ನಾನು ನಿಮಗೆ ಹೇಳ್ತೀನಿ. ಹೇಳಿದ್ನಲ್ಲ, ಟೈಮಿಂಗನ್ನು ಹೇಳಿದ್ದೀನಿ ನಿಮಗೆ ಯಾವ ಟೈಮಲ್ಲಿ ಮಾಡ್ಕೋಬೇಕು ಅಂತೇಳಿ. ಪೀರಿಯಡ್ಸ್ ಅದರಲ್ಲಿ ಮಾತ್ರ ಬಿಟ್ಬಿಡಿ, ಬೆಳಗ್ಗೆ 5 ಗಂಟೆ ಒಳಗೆ ಮಾಡ್ಕೊಳ್ಳಿ ಆದಷ್ಟು. ಒಂದಿನ ನಿದ್ದೆಗೆಟ್ಟು ಮಾಡ್ಕೊಂಡ್ರೆ ಏನೂ ತೊಂದರೆ ಆಗಲ್ಲ, ಹೌದಾ? ನಮಗೆ ಕಷ್ಟಗಳ ಪರಿಹಾರ ಆಗಬೇಕಂದ್ರೆ ಎಲ್ಲನೂ ಮಾಡಬೇಕು, ಮಾಡ್ಕೊಳ್ಳಿ. ನಿಮಗೂ ಒಳ್ಳೆಯದಾಗಲಿ, ಅಮ್ಮ ಮಹಾಲಕ್ಷ್ಮಿ ಮಾತೆ ಮಹಾಲಕ್ಷ್ಮಿ ನಿಮಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.